Hello friends, welcome to Savithri cooking YouTube channel.
ಇವತ್ತು ನಾನು ನಿಮ್ಗೆ ಹೇಳ್ಕೊಡಕ್ಕೆ ಹೊರಟಿರೋದು ಇದ್ಕಿದ ಅವರೆಕಾಳು ಮೊಟ್ಟೆ ಕೋಳಿ ಸಾಂಬಾರು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಇದ್ಕಿದ ಅವರೆಕಾಳು ಅರ್ಧ ಕೆಜಿ, 1.5 ಕೆಜಿಯಷ್ಟು ಮೊಟ್ಟೆ ಕೋಳಿನ 3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ತಗೊಂಡಿದ್ದೀನಿ. ಮೊಟ್ಟೆ, ಮೊಟ್ಟೆ ಚೀಲ, ಲಿವರ್, ಗುಂಡಿಗೆಕಾಯಿ ಬೇಗ ಬೇಯ್ದಲೇ ಇರೋದ್ರಿಂದ ಚಿಕನ್ ಜೊತೆಲೇ ಬೇಯಿಸ್ಕೊತೀನಿ. ಕಟ್ ಮಾಡಿರೋಂಥ ಹಸಿ ಅರಿಶಿಣ 2 ಇಂಚು, ಕಟ್ ಮಾಡಿರೋಂಥ ಹಸಿ ಶುಂಠಿ 2 ಇಂಚು, ಸಿಪ್ಪೆ ಸುಳಿದಿರೋಂಥ ಬೆಳ್ಳುಳ್ಳಿ 1 ಗೆಡ್ಡೆ ದೊಡ್ಡ ಗಾತ್ರದ್ದು, ಕಟ್ ಮಾಡಿರೋಂಥ ಈರುಳ್ಳಿ 1 ದೊಡ್ಡ ಗಾತ್ರದ್ದು, ನೀರು ಅರ್ಧ ಬೌಲ್. ಫೈನ್ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡಿರಬೇಕು. ಲವಂಗ 4, ಚಕ್ಕೆ 2 ಇಂಚು, ಗಸಗಸೆ 1 ಟೀ ಸ್ಪೂನ್, ಟೊಮೆಟೊ 1 ದೊಡ್ಡ ಗಾತ್ರದ್ದು, ತೆಂಗಿನಕಾಯಿ ತುರಿ ಅರ್ಧ ಬೌಲ್, ಕೊತ್ತಂಬರಿ ಸೊಪ್ಪು 1 ಹಿಡಿ, ಪುದೀನ ಅರ್ಧ ಹಿಡಿ, ಸಾಂಬಾರ್ ಪೌಡರ್ 2.5 ಟೇಬಲ್ ಸ್ಪೂನ್, ನೀರು 1 ಬೌಲ್. ಫೈನ್ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಫೈನ್ ಪೇಸ್ಟ್ ಆಗಿರಬೇಕು. ಒಂದು ಕುಕ್ಕರ್ ಇಟ್ಕೊಂಡು ಚಿಕನ್ ಹಾಕೋತಾ ಇದ್ದೀನಿ. ರುಬ್ಬಿರೋಂಥ ಪೇಸ್ಟ್ ಸೇರಿಸ್ಕೊತಾ ಇದ್ದೀನಿ. ಕಲ್ಲುಪ್ಪು 1.5 ಟೇಬಲ್ ಸ್ಪೂನ್. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಕೋತೀವಲ್ಲ, ಆ ಥರ ಕುಕ್ಕರ್ ಲಿಡ್ ಮುಚ್ಕೋತಾ ಇದ್ದೀನಿ. ಚಿಕನ್ನಲ್ಲಿ ನೀರು ಬಿಡೋವರೆಗೂ 10 ನಿಮಿಷ ಬೇಯಿಸ್ಕೋಬೇಕು. 10 ನಿಮಿಷ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ. ಈ ಥರ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಕೋಬೇಕು. ಮತ್ತೆ 10 ನಿಮಿಷ ಬೇಯಿಸ್ಕೋಬೇಕು. ಟೋಟಲಿ 20 ನಿಮಿಷ ಆದಮೇಲೆ ಚಿಕನಲ್ಲಿರೋ ನೀರೆಲ್ಲ ಡ್ರೈ ಆಗಿ ಈ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಚಿಕನ್ನಲ್ಲೇ ಎಣ್ಣೆ ಬಿಡೋದ್ರಿಂದ ನಾನಿಲ್ಲಿ ಎಣ್ಣೆ ಹಾಕೋತಾ ಇಲ್ಲ. ರುಬ್ಬಿರೋಂಥ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. 2 ನಿಮಿಷ ಕೈ ಬಿಡ್ದಂಗೆ ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ, ಈ ಗ್ಲಾಸಲ್ಲಿ 3 ಗ್ಲಾಸ್ನಷ್ಟು ನೀರು ಹಾಕೋತೀನಿ. ಮಿಕ್ಸರ್ ಜಾರ್ಗೆ 1 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಗಿರಬೇಕು. ಈ ಕುಕ್ಕರ್ ಲಿಡ್ ಮುಚ್ಕೋತಾ ಇದ್ದೀನಿ. 5 ವಿಷಲ್ ಕೂಗಿಸ್ಕೋಬೇಕು. ಪಕ್ಕದ ಗ್ಯಾಸ್ಗೆ ಶಿಫ್ಟ್ ಮಾಡ್ಕೊತೀನಿ. ಒಂದು ಕಡಾಯಿ ಇಟ್ಕೊಂಡು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದ್ಕಿದ ಅವರೆಕಾಳು, ಉಪ್ಪು 3/4 ಟೀ ಸ್ಪೂನ್. ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗಿದೆ ಇದು, ಪಕ್ಕಕ್ಕೆ ಎತ್ತಿಟ್ಕೊತೀನಿ. ನೋಡಿ, ಕುಕ್ಕರು 5 ವಿಷಲ್ ಕೂಗಿದ್ಮೇಲೆ ಗ್ಯಾಸ್ ಆಫ್ ಮಾಡಿದ್ದೆ. ಇವಾಗ ವಿಷಲ್ ಬಿಟ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಹುರಿದಿರೋಂಥ ಇದ್ಕಿದ ಅವರೆಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಒಂದ್ಸರಿ ನೀಟಾಗಿ ತಿರುಗಿಸ್ಕೋಬೇಕು. ಸೆಪ್ರೇಟ್ ಇಟ್ಕೊಂಡಿದ್ನಲ್ಲ ಮೊಟ್ಟೆ, ಮೊಟ್ಟೆ ಚೀಲ, ಲಿವರು, ಅದನ್ನು ಒಂದೊಂದೇ ನಿಧಾನವಾಗಿ ಹಾಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ತೋರಿಸೋ ಥರ ನಿಧಾನವಾಗಿ ಸಾರಲ್ಲಿ ಮುಳುಗೋ ಥರ ಪ್ರೆಸ್ ಮಾಡ್ಕೋಬೇಕು.
ಕುಕ್ಕರ್ ಲಿಡ್ ಮುಚ್ಕೋತಾ ಇದ್ದೀನಿ. ಒಂದು ವಿಷಲ್ ಕೂಗಿಸ್ಕೋಬೇಕು. ಈ ಸಾಂಬಾರು ರೊಟ್ಟಿ, ಮುದ್ದೆ, ಅನ್ನ, ಚಪಾತಿಗೆಲ್ಲ ಸೂಪರಾಗಿರುತ್ತೆ. ಒಂದು ವಿಷಲ್ ಕೂಗಿದೆ, ಗ್ಯಾಸ್ ಆಫ್ ಮಾಡ್ಕೊತೀನಿ. ಅವರೆಕಾಳು ಮೊದಲೇ ಅರ್ಧ ಫ್ರೈ ಆಗಿರೋದ್ರಿಂದ ಬೇಗ ಬೆಂದಿರುತ್ತೆ. ಈ ಥರ ವಿಷಲ್ ಬಿಟ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ಮೊಟ್ಟೆ, ಮೊಟ್ಟೆ ಚೀಲ, ಲಿವರು ಎಲ್ಲ ಎತ್ತಿಟ್ಕೊತೀನಿ. ಅವರೆಕಾಳು ಕುಕ್ಕರ್ಗೆ ಹಾಕಿರೋದ್ರಿಂದ ತೀರಾ ಬೆಂದೋಗುತ್ತೆ ಅನ್ನೋ ಭಯ ಬೇಡ. ಒಂದು ವಿಷಲ್ ಕೂಗಿಸಿ ವಿಷಲ್ ಬಿಡೋದ್ರಿಂದ ನೋಡಿ, ಈ ಥರ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಹಿತಕಿದ ಅವರೆಕಾಳು ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಟು ಸರ್ವ್.